ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಸಾಯಂಕಾಲ ಆರು ಗಂಟೆ ಆಗಿದೆ. ಇವಾಗ ನಾನು ಲಾಗ್ ಶುರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆಯಿಂದ ಲಾಗ್ ಮಾಡಿರಲಿಲ್ಲ. ಸೊ ಇವಾಗ ನಾನು ಲಾಗ್ ಶುರು ಮಾಡ್ತಾಯಿದ್ದೀನಿ. ಹಾಸ್ಪಿಟ್ಲಿಗೆ ಹೋಗಿ ಬರೋದಿತ್ತು, ಅದಕ್ಕೆ ಇವಾಗ ಹೋಗಿ ನಮ್ಮ ಯಜಮಾನ್ರು ಇವತ್ತು ಕೆಲಸ ಮುಗಿಸ್ಕೊಂಡು ಬಂದ್ರಲ್ವ ಇವಾಗ, ಅದಕ್ಕೆ ಇವಾಗ ಹೋಗಿ ಮಾತಾಡ್ಸ್ಕೊಂಡು ಬರೋಣ ಅಂತಂದು ಹೇಳ್ಬಿಟ್ಟು ಹಾಸ್ಪಿಟ್ಲಿಗೆ ಹೊರಡ್ತಾ ಇದ್ವಿ ಇಬ್ಬರೂ.
ಸಾಯಂಕಾಲ ಐದು ಮುಕ್ಕಾಲಾಗಿದೆ ಫ್ರೆಂಡ್ಸ್. ಇವಾಗ ಸ್ವಲ್ಪ ಕಾಫಿ ಮಾಡಿದ್ದೀನಿ. ನಮ್ಮ ಯಜಮಾನ್ರು ಇವಾಗ ಬಂದರು ಕೆಲಸದಿಂದ. ಯಾಕೆ ಅಂತ ಹೇಳಿದ್ರೆ ಮೊನ್ನೆ ನಾನು ಆಲ್ರೆಡಿ ಹೋಗಿ ನಮ್ಮ ಚಿಕ್ಕಪ್ಪನ ಐಸಿನಲ್ಲಿದ್ದಾಗ ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಬಂದಿದ್ದೆ. ನಮ್ಮ ಯಜಮಾನ್ರು ಕೆಲ್ಸಕ್ಕೆ ರಜೆನೇ ಇರಲಿಲ್ಲ. ಅವರು ಹೇಳ್ತಾಯಿದ್ರು ಹೋಗಬೇಕು ಅಂತ, ಬಟ್ ಹೋಗೋಕ್ಕೆ ಆಗಿರಲಿಲ್ಲ. ಅದಕ್ಕೆ ಇವತ್ತು ಐದುವರೆಗೆ ರಜೆ ಹಾಕ್ಬಿಟ್ಟು ಬಂದಿದ್ದಾರೆ. ಹೋಗಿ ಬರೋಣ, ನೋಡ್ಕೊಂಡು ಬರೋಣ ಅಂತಂದು ಹೇಳ್ಬಿಟ್ಟು ಹಂಗಾಗಿ ಹೊರಡ್ತಾ ಇದ್ದೀವಿ. ಜೊತೆಗೆ ಅಡುಗೆ ಏನು ನಾನು ಡೈಲಿ ತೊಗೊಂಡು ಹೋಗ್ತಾ ಇರಲಿಲ್ಲ, ನನ್ನ ತಮ್ಮಂಗಾಗಿರ್ಬೋದು, ನಮ್ಮ ಚಿಕ್ಕಪ್ಪಂಗೆ. ಯಾಕೆಂದರೆ ಅಲ್ಲೇ ಕೊಡ್ತಾರೆ ಊಟ ಎಲ್ಲನೂ, ಹಾಗಾಗಿ ನಾನು ತೊಗೊಂಡೋಗ್ತಿರ್ಲಿಲ್ಲ. ಇವತ್ತು ನಮ್ಮ ತಮ್ಮಂಗೆ ಮಾತ್ರ ಮಾಡ್ಕೊಂಡಿದ್ದೀನಿ ಅಷ್ಟೇ. ಯಾಕೆಂದರೆ ಪೇಷಂಟ್ಗೆ ಹೊರಗಡೆ ಊಟನ ಕೊಡೋದಕ್ಕೆ ಬಿಡೋದಿಲ್ಲ ಅಲ್ಲಿ. ಅದಕ್ಕೋಸ್ಕರ ನನ್ನ ತಮ್ಮಂಗೆ ಮಾತ್ರ ಅಡುಗೆ ಮಾಡಿಕೊಂಡೆ. ನಮ್ಮ ಚಿಕ್ಕಪ್ಪಂಗೇನು ಕೊಡೋದಿಲ್ಲ ಹೊರಗಡೆ ಊಟನ. ಆಮೇಲೆ ಹೊರ್ಗಡೆಯಿಂದ ಬರೋರ್ಗು ಒಂದು ಯೋಚನೆ ಇರುತ್ತೆ, ಅಲ್ಲಿ ಹೋದ್ಮೇಲೆ ಊಟಕ್ಕೆ ಹೆಂಗೆ ಏನು ಅಂತಂದು ಹೇಳ್ಬಿಟ್ಟು, ಪೇಷಂಟ್ಗೆ ಯಾವ ಥರ ಕೊಡ್ತಾರೆ, ನಮ್ಗೆ ಯಾವ ಥರ ಅನುಕೂಲ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಯೋಚನೆ ಇರುತ್ತೆ ಅಲ್ವಾ. ಬೇರೆ ಊರಿಂದ ಬರೋ ಅಂಥವ್ರಿಗೆ ಊಟದ್ದೊಂದು ಅನುಕೂಲ ಸಿಕ್ಕಿದ್ರೆ ಬೇರೆ ಊರಿಂದ ಬರೋರಿಗೆ ಎಷ್ಟೋ ಒಂದು ಸಮಾಧಾನ ಇರುತ್ತೆ. ಸೊ ಅದು ಹೆಂಗೆ ಏನು ಅಂತ ನಾನು ಮುಂದೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಹೊಸ್ದಾಗಿ, ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀನು ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ, ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡಿ, ಇದೆ ಹಾಸ್ಪಿಟ್ಲು. ಬಂದ್ವಿ ನಾವಿಬ್ಬರೂ, ನಮ್ಮ ಯಜಮಾನ್ರು ನಾನು ಹಾಸ್ಪಿಟ್ಲ್ ಹತ್ರ. ಜೊತೆಗೆ ನಾನು ಮೊನ್ನೆ ಒಂದು ವೀಡಿಯೋ ಮಾಡ್ಕೊಂಡು ಬಂದಿದ್ದೆ ಐಸಿನಲ್ಲಿ ಇದ್ದಾಗ ನಮ್ಮ ಚಿಕ್ಕಪ್ಪ, ಬಟ್ ಆ ವೀಡಿಯೋನ ನನಗೆ ಹಾಕೋಕ್ಕಾಗಿರಲಿಲ್ಲ. ಆ ವಿಡಿಯೋನೂ ಸಹ ಇದರಲ್ಲೇ ಹಾಕ್ತೀನಿ. ಜೊತೆಗೆ ನಮ್ಮ ಯಜಮಾನ್ರು ನಾನು ಹೋಗಿ ಮಾತಾಡ್ಸ್ಕೊಂಡು ಬಂದಿದ್ದ ವೀಡಿಯೋ ಕೂಡ ಇದರಲ್ಲೇ ಹಾಕ್ತೀನಿ ಫ್ರೆಂಡ್ಸ್.
ಸಣ್ಣ ಬರೋದಲ್ಲ.
ಹ್ಞೂ, ಹೇಗೆ ಹಾಕಿದಾರಾ?
ಹ್ಞೂ, ಬೆಳಗ್ಗೆ ಎಂಟು ಗಂಟೆ ಕರ್ಕೊಂಡು ಹೋದಾಗ ದುಡ್ಡು ತಂದು ಹಾಕಿದಾರೆ.
ಹಾಂ,
ಭಾರಿ ಕೆಳಗೆ ಬಿದ್ರು.
ಓ, ಇಲ್ಲಿ ಹಾಕಿದಾರಲ್ಲ.
ಹ್ಞೂ.
ಹ್ಞೂ, ಅಯ್ಯ, ಇನ್ನೊಂದು ಇದು ಗಂಜಿ ಏನಾರು ತಂದು ಕೊಡೋಣ, ಜ್ಯೂಸ್ ಹಣ್ಣು ಗಿಣ್ಣು.
ಬೇಡ, ಜ್ಯೂಸ ತಂದ ಕುಡಿಯೋಂಗೆ ಆಗಲಿಲ್ಲ ನನಗೆ.
ಹ್ಞೂ,
ಬೇಡಪ್ಪ ಅಂದೆ. ಜುಲಿಯೋ ಮಾಡಿ ಕುಡಿಸ್ತ ಅಂತಂತ.
ಜ್ಯೂಸ್ ಇನ್ನೊಂದು ಪಟ್ಟು ಕೊಡ್ರಿ ಅಂದ್ರೆ ಅವರು ಗಂಟ್ಲು ಪಂಟ್ಲು ಒಣಗ್ತೈತೆ.
ಬೇಡ ಕಣವ, ಬೇಡ. ಗಂಟ್ಲು ಬರ್ತಿ ಒಣಗಿತ್ತು.
ಹ್ಞೂ
ಅವನ್ನ ಕರೆ ಕಳ್ಸ್ಕೊಂಡು ಏನಾರ ತಂಬರ್ಲೆ ನೀರು ಪರ ಅಂದೆ.
ಹ್ಞೂ ಹ್ಞೂ
ಆಮೇಲೆ ನೀರು ಬೇಡ ಅಂತ ಜ್ಯೂಸ್ ತಂದ.
ಹ್ಞೂ
ಅದ್ರ ಒಂದು ತೊಟ್ಟು ಕುಡ್ದು ವಾಪಸ್ ಕೊಟ್ಟು, ಬೇಡದಪ್ಪ ನನಗೆ ಕುಡಿಯೋಂಗಾಗಲ್ಲ.
ಗ್ಲುಕೋಸ್ ಎಷ್ಟು ಒಂದು ಹಾಕಿದ್ರ?
ಈಗೊಂದು ಅಲ್ಲಿಂದ ತಂದ್ಮೇಲೆ ಒಂದು ಹಾಕಿದ್ದಾರೆ.
ಹ್ಞೂ ಹ್ಞೂ
ಅಲ್ಲೊಂದು ಎರಡು ಹಾಕಿದ್ರು.
ಹ್ಞೂ, ಅದೇ ಬ್ಲಾಸ್ಟ್ ಮಾಡಿದಾರೆ ಹಂಗಾದ್ರೆ.
ಏನು ಮಾಡಿದ್ರವ, ಭಾಳ ಹೊತ್ತು ಭಾಳ ಮಾಡಿಬಿಟ್ರು.
ಹ್ಞೂ,
ಪರಮಾತ್ಮ.
ಅದೆಲ್ಲ ಬ್ಲ್ಯಾಕ್ ಆಗಿರ್ತೈತಲ್ಲಯ್ಯ.
ಈ ಕಡೆ ಈ ಕಡೆ ಮಾಡಿದ್ರು, ಈ ಕಡೆ ಏನು ಮಾಡಲಿಲ್ಲ, ಈ ಕಡೆ ಮಾಡಿದ್ರು.
ಹ್ಞೂ, ಹೌದಾ? ಹ್ಞೂ, ಅದು ಎಲ್ಲಿ ಕಟ್ಟಿರ್ತೈತೆ ಅಲ್ಲಿ ಮಾಡ್ತಾರೆ ಮತ್ತೆ.
ಹಾಂ
ಯಾವ ಕಡೆ ಬ್ಲ್ಯಾಕ್ ಆಗಿರ್ತೈತಲ್ಲ ಆ ಕಡೆ ನೋಡಿ ಮಾಡ್ತಾರೆ.
ಹಾಂ.
ನಾನು ಹೊರಕ್ಕೆ ಅಲ್ಲಿ ಬೆಡ್ಗೆ ಹಾಕ್ತಾರೇನೋ ಅಂತ ನೋಡ್ತಿದ್ದೆ.
ಈಗ ತಗೊಂಡ್ ಹೋಕ್ಕಾರ ಅನ್ನಿಸ್ತು ಗ್ಲುಕೋಸ್ ಹೋದ್ಮೇಲೆ.
ಹ್ಞೂ, ಅದೇ ನಾನು ಹನ್ನೊಂದು ಗಂಟೆಗೆ ಬಂದೆ, ಒಳಗೆ ಬಿಡಲಿಲ್ಲ.
ಅಲ್ಲಿ ಎರಡನೇ ಫ್ಲೋರ್ ನಾಲ್ಕನೇ ಫ್ಲೋರ್ನಾಗ. ಹೌದಾ?
ಹ್ಞೂ,
ಓ ಹೌದಾ ಅವರೇ.
ಹನ್ನೊಂದು ಗಂಟೆಯಿಂದ ಅಲ್ಲಿ ಹೊರಗಿದ್ದೆ. ಆಮೇಲೆ ಎರಡು ಗಂಟೆಯಿಂದ ಬಿಟ್ಟರು ಒಳಕ್ಕೆ.
ಹ್ಞೂ.
ಎರಡು ಗಂಟೆಯಿಂದ ಒಳಗೆ ಬಂದೆ. ಜ್ಯೂಸ್ ತರೋಣ ಒಂಚೂರು.
ಬೆಳಗ್ಗೆ ಬಂದಾಳ ಹಂಗಾರೆ ನೀನು.
ಹ್ಞೂ,
ಅಯ್ಯೋ, ಮಂತಕ್ಕೆ ಹೋಗವ್ವ.
ಬೆಳಗ್ಗೆ ಬಂದೆ.
ಆರಾಮದನಿ, ಪರ್ವಾಗಿಲ್ಲ. ಆರಾಮದನಿ, ಮತ್ತೆ ಹೋಗವ ಫಸ್ಟ್. ಪಾಪ.
ಅವತ್ತು ಮಖ ಊದ್ಕೊಂಡಿದ್ದಿಲ್ಲ, ಇವತ್ತೊಂಥರ ಮಖ ಊದ್ಕೊಂಡಂಗಾಗಿಲ್ಲ.
ಇಲ್ಲ, ಅದೊಂದು ಗುಳ್ಳೆ ಹಂಗೆ ಅದ, ಅಳದ್ನಂಗೆ ಆಯ್ತು ಈ ಕಡೆ.
ಹ್ಞೂ, ಅಳಬಾಬ ಅದು
ಈ ಕಡೆ ಅದೊಂದು
ಹ್ಞೂ, ಅವತ್ತೇನೋ ಮಖ ಊದ್ಕೊಂಡಿದ್ದಿಲ್ಲಪ್ಪ, ಚೆನ್ನಾಗಿತ್ತು.
ಭಾಳ ಐತಿ. ಹಂಗೆ ಐತಲ್ಲ ಅಳಬ ಬೇಸಿಗೆ ದೊಡ್ಡ ಆಗ್ತಲೇ ಐತೆ. ಯಾಕಂದ್ರೆ ಬಿಡಂತ ತೋರಿಸಿಲ್ಲ ಯಾರು ಯಾರು
ಭಾಳ ದಿವ್ಸಕ್ಕೆ ಮೂರು ಕೊಟ್ಟು.
ಹಾಕ್ಕೊಂತಾರೆ.
ಹ್ಞೂ, ಪರವಾಗಿಲ್ಲ, ಪೇಷಂಟಿಗೆ ಇಷ್ಟು ಕೊಡ್ತಾರಪ್ಪ.
ಹ್ಞೂ, ಚೆನ್ನಾಗಿರ್ತೈತಿ ಊಟ ಏನು ತೀರಾ ಕಮ್ಮಿ ಮಾಡಲ್ಲ.
ಚಪಾತಿ, ಪಲ್ಯ, ಮೊಸರನ್ನ, ಅನ್ನ, ಸಾರು, ರಸ.
ಚಪಾತಿ, ರೈಸು, ತೊಂಡೆಕಾಯಿ ಪಲ್ಯ, ಒಂದು ತರಕಾರಿ, ಸೊಪ್ಪು ನೀರು, ಸಾರು, ಅನ್ನ, ಹೋಳಿಗೆ ಮೂರು ತರ್ಸ್ಕೊಂಡು.
ಚೆನ್ನಾಗೈತಿ, ಪರವಾಗಿಲ್ಲ. ಮುಚ್ಚಿಡು ಹಂಗೆ. ಅಯ್ಯ, ಎಲ್ಲಿಗೆ ಹೋಗಿದ್ದೆ, ಓಡಾಡ್ಕೊಂಡ್ ಬರ್ತೆ. ಅಯ್ಯ ಅಯ್ಯ, ಕೂತ್ಕೊಂಡು ಇತ್ತಕ್ಕೆ ಇದ್ದು ಇದ್ದು ಬೇಜಾರಾಗ್ಬಿಟ್ಟಿಯಲ್ಲ.
ಅಡ್ಡಾಡ್ತಾನ ಒಂದು ಹೆಜ್ಜೆ.
ನೋಡಿ, ಒಂದು ವಾರ ಒಂದು ವಾರ ಆತಯ್ಯ ಬಂದು.
ಹ್ಞೂ, ನಾಳೆಗೆ ಒಂದು ವಾರ ಆತಪ್ಪ.
ಒಂದು ವಾರದಿಂದ ಕುತ್ಕೊಂಡು ನಮ್ಮ ಮೈಗೆ ಬೇಜಾರಾಗ್ಬಿಟ್ಟತೆ, ಓಡಾಡ್ತೈತೆ ಸುಮ್ಮನೆ.
ಹ್ಞೂ.
ನಮ್ಮ ಚಿಕ್ಕಪ್ಪಂಗೆ ಒಂದೇ ಕಡೆ ಕೂತ್ಕೊಂಡು ಬೇಜಾರಾಗ್ಬಿಟ್ಟಿದೆ, ಅದಕ್ಕೆ ಎದ್ದು ಸ್ವಲ್ಪ ಹೊತ್ತು ಓಡಾಡ್ತಾಯಿದ್ರು. ಸೊ ಇವಾಗ ಸ್ವಲ್ಪ ಆರಾಮಾಗಿದ್ದಾರೆ. ಇನ್ನೊಂದೆರಡು ದಿನದಲ್ಲಿ ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ನಮ್ಮ ಚಿಕ್ಕಪ್ಪಂಗಾಗಿದ್ದು ಹಾರ್ಟಲ್ಲಿ ಮೂರು ಕಡೆ ಬ್ಲಾಕ್ ಆಗಿತ್ತು. ಸೊ ಅದ್ರ ಡೀಟೇಲ್ ನಾನು ಮುಂದೆ ಯಾವತ್ತಾದರೂ ತಿಳಿಸ್ಕೊಡ್ತೀನಿ. ಸೊ ಇವಾಗ ಸ್ವಲ್ಪ ಪರವಾಗಿಲ್ಲ, ಆರಾಮಾಗಿದ್ದರು. ನೋಡ್ಕೊಂಡು ಮಾತಾಡಿಸ್ಕೊಂಡು ಸ್ವಲ್ಪ ಕಾಫಿ ಕುಡ್ಕೊಂಡು ಮನೆ ಕಡೆ ಹೊರಡ್ತಾ ಇದ್ದೀವಿ. ಪೇಷಂಟ್ ಜೊತೆಗೆ ಒಬ್ಬರು ಇಬ್ಬರು ಉಳ್ಕೊಂಡೇ ಉಳ್ಕೊಂಡಿರ್ತಾರೆ. ಬೇರೆ ಊರಿಂದ ಹಳ್ಳಿಗಳಿಂದ ಎಲ್ಲ ಬಂದು ಉಳ್ಕೊಂಡಿರ್ತಾರೆ. ಅಂಥವ್ರಿಗೆಲ್ಲ ಒಂದು ಊಟ ಸಿಕ್ಕರೇ ಎಷ್ಟೋ ಸಮಾಧಾನ ಸಿಗುತ್ತೆ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ ಬೆಂಗಳೂರಲ್ಲಿ ಒಂದು ಊಟಕ್ಕೇ ನೂರಿಂದ ನೂರೈವತ್ತು ರೂಪಾಯಿ ಆಗುತ್ತೆ. ಅಂಥದ್ರಲ್ಲಿ ಮೂರು ಊಟನೂ ನಾವು ಹೋಟ್ಲಲ್ಲೇ ತಿಂದ್ಕೊಂಡು ಜೀವನ ಮಾಡಬೇಕು ವಾರ ಹದಿನೈದು ದಿನಗಟ್ಟಲೆ ಅಂದರೆ ಕಷ್ಟ ಆಗುತ್ತೆ. ಸೊ ಆ ಥರ ಕಷ್ಟ ಇಲ್ಲಿ ಇಲ್ಲ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಟ್ರಸ್ಟ್ಗಳಿದೆಯಂತೆ, ಮೂರು ಟ್ರಸ್ಟೇನೋ ನಾಲ್ಕು ಟ್ರಸ್ಟೋ ಇದೆಯಂತೆ. ಅವರು ಟ್ರಸ್ಟ್ ಕಡೆಯವರು ವ್ಯಾನಲ್ಲಿ ಬಂದ್ಬಿಟ್ಟು ಬೆಳಗ್ಗೆ ತಿಂಡಿ ಮತ್ತು ಮಧ್ಯಾಹ್ನ ಊಟಕ್ಕೆ ಕೊಟ್ಟೋಗ್ತಾರೆ. ಎರಡು ಊಟ, ಬೆಳಗ್ಗೆ ತಿಂಡಿಗೂ ಆಗುತ್ತೆ, ಮಧ್ಯಾಹ್ನ ಊಟಕ್ಕೂ ಕೊಡ್ತಾರಂತೆ ಬಂದು. ಇನ್ನು ನೈಟ್ ಮಾತ್ರ ಬರೋದಿಲ್ಲ, ಆ ನೈಟ್ ಒಂದು ಊಟ ಮಾತ್ರ ಹೊರಗಡೆ ತೊಗೋಬೇಕಾಗುತ್ತೆ. ಸೊ ಎರಡು ಊಟ ಸಿಕ್ಕರೂ ಬೆಂಗಳೂರಲ್ಲಿ ಎಷ್ಟೋ ಅನುಕೂಲ ಅಲ್ವಾ ಫ್ರೆಂಡ್ಸ್. ಅಂದರೆ ಹೊರ್ಗಡೆ ಊರಿಂದ ಬಂದವ್ರಿಗೆ, ಬಡವ್ರಿಗಾಗಿರ್ಬೋದು, ಅಂಥವ್ರಿಗೆಲ್ಲ ಎರಡೇ ಊಟ ಸಿಕ್ಕರೂ ಎಷ್ಟೋ ಸಮಾಧಾನ ಸಿಗುತ್ತೆ. ಸೊ ಅದೊಂದು ನನಗೆ ನನ್ನ ತಮ್ಮನೂ ಅದೇ ಹೇಳ್ತಾ ಇದ್ದ, ಸಂಡೇ ಸಂಡೇ ಸ್ವೀಟೆಲ್ಲ ಕೊಡ್ತಾರೆ, ಒಬ್ಬಟ್ಟೆಲ್ಲ ಕೊಡ್ತಾರೆ, ಅದೊಂದು ಊಟ ನನಗೆ ತುಂಬ ಅನುಕೂಲ ಆಗೋಯಿತು. ಟ್ರಸ್ಟ್ ಕಡೆ ಕಡೆಯವರೆಲ್ಲ ಬಂದ್ಬಿಟ್ಟು ವ್ಯಾನಲ್ಲಿ ಈ ಥರ ಕೊಟ್ಟೋಗ್ತಾರೆ ಅಂತೇಳ್ಬಿಟ್ಟು. ಸೊ ಅದು ಖುಷಿ ಆಯಿತು. ಹಂಗಾಗಿ ನಾನು ಈ ವಿಡಿಯೋದಲ್ಲಿ ಹೇಳೋಣ, ಯಾರೋ ಕೆಲವ್ರಿಗೆ ಅನುಕೂಲ ಆಗಲಿ, ಇಲ್ಲಿಗೆ ಬರೋ ಅಂಥವ್ರಿಗೊಂದು ಯೋಚನೆ ಇರುತ್ತೆ ಅಲ್ವಾ, ಊಟದ ವ್ಯವಸ್ಥೆ ಹೆಂಗೆ ಏನು ಅಂದ್ಬಿಟ್ಟು. ಸೊ ಅಂಥವ್ರಿಗೆ ಯಾರಿಗೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವೊಂದು ಸಲ ಊರ ಕಡೆಯಿಂದ ಬರೋರಿಗೆ ರೊಟ್ಟಿ, ಪುಡಿ ಚಟ್ನಿಗಳು ಅಥವಾ ಚಪಾತಿಗಳು ಈ ಥರ ಎಲ್ಲ ಒಂದು ನಾಲ್ಕು ದಿನ ಯೂಸ್ ಆಗುತ್ತೆ ಅಂದ್ಬಿಟ್ಟು ಹಾಕಿ ಕಳಿಸ್ತಾ ಇರ್ತಾರೆ, ಇಟ್ಕೊಳ್ಳಿ ತಿನ್ಕೊಳ್ಳಿ, ಯಾಕೆಂದರೆ ಅಲ್ಲಿ ಊಟದ ಹೆಂಗಿರುತ್ತೆ ಏನು ಅಂದ್ಬಿಟ್ಟು. ಕೆಲವು ಕಡೆ ಎಲ್ಲ ನಾವೂ ಬೇರೆ ಊರಿಗೆ ಹೋಗಬೇಕು ಅಂದರೆ ಹಂಗೇನೆ ಅಲ್ವಾ, ಎರಡು ಮೂರು ದಿನಕ್ಕೆ ಚಪಾತಿಗಳಾಗಿರ್ಬೋದು ಅದು ಮಾಡ್ಕೊಂಡು ತೊಗೊಂಡು ಹೋಗ್ತಾಯಿದ್ವಿ. ಬಟ್ ಆ ಥರ ಯಾವುದೇ ಇದಿಲ್ಲ, ಊಟಕ್ಕೆಲ್ಲ ಪರವಾಗಿಲ್ಲ. ಚಪಾತಿ ಅದೆಲ್ಲ ಮಾಡ್ಕೊಂಡು ಬಂದ್ರೂ ನೈಟ್ ಊಟಕ್ಕೆ ಅನುಕೂಲ ಮಾಡ್ಕೋಬೋದು ನೀವು, ಆ ಥರ ಮಾಡ್ಕೊಂಡು ಬಂದಿದ್ದು. ಇನ್ನೆರಡು ಊಟ ಅಂತೂ ನಿಮಗೆ ಫ್ರೀಯಾಗಿ ಸಿಕ್ಕೇ ಸಿಗುತ್ತೆ. ಸೊ ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ನನಗೆ ಅದು ಹೇಳಬೇಕು ಅಂತ ಅನ್ನಿಸ್ತು, ಹಂಗಾಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್.